ಹೋಗೋಣ ನಾವು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಬಿಡು ಮಗನೇ, ಕಂಬಳಿ ಎಲ್ಲ ರೆಡಿ ಆಗಿದ್ದೀನಿ ನಾನು. ಇನ್ನೇನು ಹೊರಟು.
ಲೋಕಲ್ ಕೊಟ್ಟರೆ ಬರೋದಿಲ್ಲ.
ಈಗಿನ ಎಷ್ಟು ಕೊನೆಗೆ ಅಂತ? ಏ, 2 ಕೆಜಿ ಹಾಕಿ ಸಾಕು. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಮೈಸೂರಿಗೆ ಹೊರಟಿದ್ದೀನಿ. ಆಲ್ರೆಡಿ ಮನೆ ಕೆಲಸ ಎಲ್ಲ ಮುಗಿದಿದೆ, ಅಡುಗೆನೂ ಆಗಿದೆ. ಬಿಡು ಮಗನೇ, ಕಂಬಳಿ ಎಲ್ಲ ಮಡ್ಚ್ಬಿಡ್ತೀನಿ. ಅಯ್ಯಯ್ಯಯ್ಯಯ್ಯ. ಮೇಲೆ ಅಮ್ಮನ ವಾಟರ್ ಬಾಟ್ಲ್ ಎತ್ಕೊಬ ಮಗನೇ, ನೀರು ಕುಡಿಬೇಕು ಅನ್ನಿಸ್ತುಂಟು. ಕಿಚನಲ್ಲಿ ಉಂಟು.
ಲೈಟ್ ಹಾಕಿದ್ದೀರಾ?
ಲೈಟ್ ಹಾಕಿದ್ರೆ ಅಲ್ಲೇ ಬಿಂದಿಗೆ ಹತ್ರನೇ ನೋಡು.
ನೋಡಿ, ನಾನು ಸಹ ಬರ್ತೀನಿ ಅಮ್ಮ, ನಾನು ಸಹ ಮೈಸೂರು ಬರ್ತೀನಿ.
ಹ್ಮ್?
ನಾನು ಸಹ ಮೈಸೂರು ಬರ್ತೀನಿ.
ಅಳಬಾರ್ದು.
ಕರ್ಕೋಗಲ್ಲ ಏನಿಲ್ಲ.
ಪಪ್ಪ ಕರ್ಕೊಯ್ತಾರಂತೆ ನಿನ್ನ ಕರ್ನಾಟಕಕ್ಕೆ.
ನಾನು ಕನ್ನಡಕ್ಕೆ ಹೋಗೋಣ, ಮೈಸೂರಿಗೆ ಬಂದೇ ಬರ್ತೀನಿ.
ರೆಡಿ ಆಗಿದ್ದೀನಿ ನಾನು. ಇನ್ನೇನು ಹೊರಟೆ. ನನ್ನ ಮಗನ ಇಲ್ಲೇ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀನಿ. ಎಲ್ಲಿದ್ದಾನೆ? ಇಲ್ಲಿ ಜೇಸನ್, ಇಲ್ಲಿ ನೋಡು, ಬಾಯ್ ಮಾಡಿಬಿಡು.
ಬಾಯ್.
ಹಾಂ, ಇನ್ನೇನು ಹೋಗ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಟ್ಟು ಮೈಸೂರಿಗೆ ಹೋದ್ಮೇಲಿನ ಅಲ್ಲಿಂದ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೊರಡೋಣ. ಪಾ, ಹೋಗಿದ್ದು ಬರ್ತೀನಿ. ಹಾಂ, ನಮ್ಮ ರಿಲೇಟಿವ್ಗೆ ಶುಂಠಿ. ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನೋ ನಾನು ಹೊರಡುವಾಗ ಏನೋ ಅವನು ಬರ್ತೀನಿ ಅಂತ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದಕ್ಕೆ ಇಲ್ಲೇ ನಮಗೆ ಬಸ್ ಸ್ಟ್ಯಾಂಡ್ ತುಂಬ ಹತ್ತಿರ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮೇನ್ ರೋಡಿಗೆ ಆಗಲೇ ಬಂದೆ, ಬಸ್ ಇನ್ನೂ ಇಲ್ಲ. ಮುಂಚೆ ಎಲ್ಲ ಇಲ್ಲೇ ಬಸ್ ನಿಲ್ಲಿಸ್ತಿದ್ರು, ಈಗೆಲ್ಲ ನಿಲ್ಲಿಸಲ್ಲ, ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಬಸ್ ಬರ್ತಾ ಇದೆ.
ಅದೇ ಬಸ್.
ನಾನು ಬಸ್ ಹತ್ಕೊಂಡೆ, ನನಗೇನೋ ಸೀಟ್ ಸಿಕ್ತು. ಆದರೆ ನಮ್ಮೂರು ನೆಕ್ಸ್ಟ್ ಸ್ಟಾಪಿಂದ ಪಾಪ ಯಾರಿಗೂ ಸೀಟ್ ಸಿಕ್ಕಿಲ್ಲ, ಮೈಸೂರು ಗಂಟ್ಲು ನಿಂತ್ಕೊಂಡೇ ಬಂದರು. ಬೆಳಗ್ಗೆ ಟೈಮು, ಆಮೇಲಿಂದ ಈಗ ಕಾಲೇಜ್ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಬಸ್ಸು ಹೆವಿ ರಶ್ ಇರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಈ ಥರ ರಶ್ಶು. ನಾನು ಬಂದೆ, ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಮೈಸೂರಲ್ಲಿ ಇಳ್ಕೊಂಡೆ. ನನ್ನ ನಾದಿನಿ ಬರ್ತೀನಿ ಅಂತ ಹೇಳಿದ್ಲು, ಹಾಗೆ ಅವಳು ಬಂದಿದ್ಲು ಕೂಡ.
ಹೋಗೋಣ ನಾವು. ಇಲ್ಲಿ ನೋಡಿ, ಇಲ್ಲಿ ಬಂದ್ರಂತ.
ಅದೇ ನಾವು ಸಿಟಿ ಒಳಗಡೆನೆ ಇದ್ದು.
ಎಲ್ಲಿಪ್ಪ ಇಲ್ಲಿ?
ಇದೇ ಪಾಪದ ಬರ್ತಡೇ, ಅವಳಿಗೆ ಬಟ್ಟೆ ತಗೊಳ್ಳೋಕ್ಕೋಸ್ಕರನೇ ನಾವು ಮೈಸೂರಿಗೆ ಬಂದಿದ್ದಂಥದ್ದು. ನಮ್ಮ ಇನ್ನೊಂದು ನಾದಿನಿಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ, ಅವರು ಬರ್ತೀನಿ ಅಂತ ಹೇಳಿದರು. ಅವರು ನಾವು ಬೇರೆ ಬೇರೆ ರೂಟೀನ್ ಬಂದಿರೋದ್ರಿಂದ ಮಿಸ್ ಆಗಿಬಿಟ್ವಿ. ಹಾಗೆ ಅವ್ರು ಹೇಳಿದ್ರು ನೀವು ಮುಂದೆ ಹೋಗ್ತಾಯಿರಿ, ನಾವು ಬರ್ತೀವಿ ಅಂತ. ಹಾಗೆ ನಾವು ಆಟೋ ಮಾಡಿಕೊಂಡು ಹೋದ್ವಿ, ಅವಳ ಮಗಳಿಗೆ ಬಟ್ಟೆ ತಗೊಳ್ಳೋಣ ಫಸ್ಟು ಅಂತ. ಇಲ್ಲೊಂದು ಶಾಪಿಗೆ ಬಂದ್ವಿ. ಇದು ನಾನು ಜೇಸನ್ಗೆ ಈ ಶಾಪಲ್ಲಿ ತುಂಬ ಟೈಮಿಂದ ಬಟ್ಟೆ ತಗೊಳ್ತಾ ಇದ್ದೆ ನನ್ನ ಮಗನಿಗೆ. ಹಾಗೆ ಅಲ್ಲೇ ನಾವು ಇವಳ ಮಗಳಿಗೆ ಬಟ್ಟೆ ತಗೊಂಡ್ವಿ, ಚಿಕ್ಕ ಪಾಪುಗೆ. ಇವರು ಥೀಮ್ ಸೆಲೆಕ್ಟ್ ಮಾಡಿದರು, ನಾವು ಒಂದೇ ಕಲರಲ್ಲಿ ಬಟ್ಟೆ ತಗೋಬೇಕು ಅಂತ.
ಓ ಆಯ್ತು, ಹೋಗೋಣ. ಆಯ್ತು ಆಯ್ತು.
ಹಾಗೆ ಅದೇ ಥೀಮಲ್ಲಿ ನಾವು ಬಟ್ಟೆ ಹುಡುಕಿ ಮಗುಗೆ ಫಸ್ಟ್ ಬಟ್ಟೆ ತಗೊಂಡ್ವಿ.
ಅಪ್ಪ ಒಂದಾಯ್ತು ಮಗಳೇ, ಇನ್ನು ಎರಡು ತಗೋಬೇಕು.
ಇದೇ ಫಸ್ಟ್ನೇ ಸಲ ಇವಳಿಗೆ ಅನ್ಸುತ್ತೆ ಫ್ರಾಕ್ ಹಾಕಿ ನೋಡಿದ ತಕ್ಷಣ ಓಕೆ ಆಗೋದು.
ನನಗದು ಇಷ್ಟ ಆಯಿತು ನೋಡಿದ ತಕ್ಷಣ.
ನನಗೂ ಅಷ್ಟೇ ಕಲರು
ಹೆವಿ ಇದು ಇಲ್ಲ, ಹಾಂ ತುಂಬ.
ಹಾಗೆ ನಾವು ನೆಕ್ಸ್ಟ್ ಒಂದು ಬಟ್ಟೆ ಸೆಲೆಕ್ಟ್ ಆದಮೇಲೆ ಇನ್ನೊಂದು ಅವಳಿಗೆ ಇನ್ನೂ ಎರಡು ಜೊತೆ ಬಟ್ಟೆ ತಗೋಬೇಕಾಗಿತ್ತು. ಹಾಗೆ ಇನ್ನೊಂದು ಶಾಪಿಗೂ ಕೂಡ ಹೋದ್ವಿ ಬಟ್ಟೆ ತಗೊಳ್ಳೋಕ್ಕೆ ಅಂತ. ಇಲ್ಲಿ ಬಟ್ಟೆ ನೋಡ್ತಾ ಇದ್ದಾಳೆ ಅವಳು. ಅವಳು ನನ್ನ ನಾದಿನಿ, ನಾನು ಪಾಪ ನಿಂತ್ಕೊಂಡು ಇದ್ದೀನಿ. ನೋಡ್ತಾ ಇದ್ದಾಳೆ ನೋಡ್ತಾ ಇದ್ದಾಳೆ. ತುಂಬ ಬಟ್ಟೆ, ಹೆಣ್ಮಕ್ಳಿಗೆ ಬಟ್ಟೆ ಅಂದರೆ ಹಾಗೆ ಅಲ್ವಾ, ಹುಡ್ಕೋದೇ ಕೆಲಸ. ಇವರೇ ನಮ್ಮ ಇನ್ನೊಂದು ನಾದಿನಿ, ಇವರು ಆಮೇಲಿಂದ ಬಂದರು. ಹಾಗೆ ಇಲ್ಲಿ ನೆಕ್ಸ್ಟ್ ನಾವು ಮನ್ನಾರ್ಸಿಗೆ ಕೂಡ ಹೋದ್ವಿ. ಮನ್ನಾರ್ಸಲ್ಲಿನೂ ಕೂಡ ಬಟ್ಟೆ ತಗೋಬೇಕಾಗಿತ್ತು. ಇವಳಿಗೆ ಸ್ಯಾರಿ ತಗೊಳ್ಳೋಕ್ಕೆ ಮನ್ನಾರ್ಸ್ಗೆ ಹೋದ್ವಿ. ಹಾಗೆ ನೆಕ್ಸ್ಟ್ ಮನ್ನಾರ್ಸಲ್ಲಿನೂ ಸ್ಯಾರಿ ತಗೊಂಡಿದ್ದೆ. ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಬಂದ್ವಿ. ಇಲ್ಲಿ ನೋಡಿ, ನನ್ನ ಇನ್ನೊಂದು ನಾದಿನಿ ಬಾರ್ಗೇನ್ ಮಾಡೋದ್ರಲ್ಲಿ ತುಂಬ ಹುಷಾರು, ಬಾರ್ಗೇನ್ ಮಾಡ್ತಾ ಇದ್ದಾರೆ.
ಬರಬೇಕು, ಕ್ವಾಲಿಟಿ ಕೊಟ್ರೇನೆ ಬರೋದು, ಲೋಕಲ್ ಕೊಟ್ರೆ ಬರೋದಿಲ್ಲ.
ಈಗಿನ ಎಷ್ಟು ಕೊನೆಗೆ ಅಂತ.
ಹಾಗೆ ಎಲ್ಲರಿಗೂ ಹೊಟ್ಟೆ ತುಂಬ ಹಸಿತಾ ಇತ್ತು, ಊಟ ಮಾಡೋಣ ಅಂತ ಹೋಟ್ಲಿಗೆ ಹೋದ್ವಿ. ನಾವು ಫ್ರೈಡ್ ರೈಸ್ ಮತ್ತು ಒಬ್ಬರು ಇದು ವೈಟ್ ರೈಸ್ ಸಾಂಬಾರು ತಗೊಂಡ್ರು, ನಾವು ಫ್ರೈಡ್ ರೈಸ್ ತಗೊಂಡಿದ್ವಿ. ಇದು ಸುಮಂಗಲಿ ಪಕ್ಕದಲ್ಲಿರುವಂಥ ಹೋಟೆಲು, ತುಂಬ ಚೆನ್ನಾಗಿತ್ತು ಫ್ರೈಡ್ ರೈಸ್ ಮಾತ್ರ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು KR market ಕಡೆ ಹೊರಟ್ವಿ.
ನಾವು ಯಾವತ್ತೂ ಅಷ್ಟೇ ಏನೇ ಒಂದು ಸಣ್ಣ ಕೆಲಸಕ್ಕಾಗಲಿ ಮೈಸೂರಿಗೆ ಬಂದಿದ್ದರೆ ನಾವು ಮಾರ್ಕೆಟ್ ಸುತ್ತೋದು ಮಾತ್ರ ಮಿಸ್ ಮಾಡೇ ಇರಲ್ಲ. ಮಾರ್ಕೆಟ್ ಸುತ್ತೋದು ಅಂದರೆ ತುಂಬ ಖುಷಿ. ಆದರೆ ಇವತ್ತು ಸ್ವಲ್ಪ ಬೇಗ ಬೇಗನೆ ಎಲ್ಲ ಕಡೆ ಸುತ್ತಾಡಿದ್ವಿ. ಯಾಕಂದರೆ ಟೈಮ್ ತುಂಬ ಕಡಿಮೆ ಇದ್ದಿದ್ದರಿಂದ ವಾಪಸ್ ನಾವೆಲ್ಲರೂ ನಮ್ಮ ನಮ್ಮ ಮನೆಗೆ ಹೋಗಬೇಕಾಗಿತ್ತು. ಹಾಗೆ ನನಗೆ ಏನೆಲ್ಲ ಮನೆಗೆ ತರಕಾರಿಗಳು ಬೇಕು, ಹಣ್ಣುಗಳು ಬೇಕು ಎಲ್ಲ ತಗೊಂಡು ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟ್ವಿ.
2 ಕೆಜಿ ಹಾಕಿ ಸಾಕು. ಹಸ್ರುಗಾಯಿ ಹಾಕಿ ತೆಗೆದ್ಬಿಡು.
ಸಾನು ಬಾಯ್, ಇಲಿ ಬಾಯ್ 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 ಬಾಯ್. ನಿನಗೆ ಬಂದಿಲ್ವಲ್ಲ?
ನನಗೆ ಬಸ್ ಬಂದಿದ್ದರಿಂದ ನಾನು ಬೇಗ ಬಸ್ ಹತ್ಕೊಬಿಟ್ಟೆ. ಯಾಕಂದರೆ ಅವ್ರ ಊರಿಗೆ ಬೇಗ ಬಸ್ ಸಿಕ್ಬಿಡುತ್ತೆ. ಅವರು ಬಂದ್ಬಿಟ್ಟು ಮಾದೇಪುರ, ಬೇಗ ಬಸ್ ಸಿಕ್ಬಿಡುತ್ತೆ. ನಮಗೆ ಗದ್ಗೆಗೆ ಒಂದು ಸ್ವಲ್ಪ ಬಸ್ ಸಿಕ್ಕಿದ್ರೂ ಕೂಡ ಹೆವಿ ರಶ್ ಇರುತ್ತೆ, ತುಂಬ ಲೇಟಾಗುತ್ತೆ. ಹಾಗಾಗಿ ನಾನು ಬಸ್ ಬಂದಿದ ತಕ್ಷಣ ಹತ್ಕೊಂಡೆ. ಅವಳಿಗೆ ಇನ್ನೂ ಬಸ್ ಬಂದಿರಲಿಲ್ಲ, ಅಲ್ಲೇ ವೆಯ್ಟ್ ಮಾಡ್ತಾಯಿದ್ಲು. ನಾನು ಇನ್ನೊಂದು ನಾದಿನಿಗೂ ಕೂಡ ಬಸ್ಸು, ಅವರು ಸಬ್ಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾಗಿತ್ತು, ಅವ್ರಿಗೂ ಲೇಟಾಗುತ್ತೆ ಅಂತ ಅವರು ಹೋದರು. ಬಸ್ ಮಾತ್ರ ತುಂಬ ರಶ್ ಇತ್ತು. ನನಗೇನೋ ಸೀಟ್ ಸಿಕ್ತು ಪಾಪ. ಬೆಳಗ್ಗೆನೂ ಇದೇ ಥರ ರಶ್ಶು, ನನಗೂ ಸೀಟ್ ಸಿಕ್ತು. ಈಗಲೂ ಸಂಜೆ ಮೇಲೇನೂ ಇದೇ ಥರ ರಶ್ ಇತ್ತು ಬಸ್ಸು. ಇನ್ನೇನು ನಮ್ಮ ಸ್ಟಾಪ್ ಬಂತು. ನಾನು ಮನೆ ಹತ್ರ ಇಳ್ಕೊಂಡು ನಮ್ಮ ಮನೆಯವ್ರು ಬಂದಿದ್ದರು ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ, ಹಾಗೆ ಹೋಗ್ತಾಯಿದ್ದೀನಿ.
Wow, wow,
ಈಗ ಮನೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸಾಕಾಗೋಯ್ತು ಮಾತ್ರ. ಇಷ್ಟೊತ್ತು ಗಂಟೆ ಸುತ್ತಿ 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 ಕಾಲೆಲ್ಲ ಫುಲ್ ನೋವು. ಅಡುಗೆ ಮಾಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಹಿಟ್ಟು ಮಾಡಬೇಕು, ಅನ್ನ ಇದೆ, ಹಿಟ್ಟು ಮಾಡೋಕ್ಕೆ ಇಡ್ತಾ ಇದ್ದೀನಿ. ಟೌನ್ ಸುತ್ತಿ ಸುತ್ತಿ ಸಾಕಾಗೋಗಿದೆ.
ಇಲ್ಲಿ ನಾನು ಹಸಿಟ್ಟು ಕದರ್ತಾ ಇದ್ದೀನಿ. ಮೈಸೂರಿಗೆ ಹೋಗಿದ್ದ ಕೆಲಸ ಅಂತೂ ಫುಲ್ ಫಿನಿಶಿಂಗ್ ಆಗಿಬಿಟ್ಟೆ ಬಂದ್ವಿ. ಅವಳು ಅವಳ ಗಂಡನಿಗೆ, ಮಗುಗೆ, ಅವಳಿಗೆ ಎಲ್ಲ ಬಟ್ಟೆ ತಗೊಂಡ್ರು. ನಾನು ಒಂದೆರಡು ಜೊತೆ ಬಟ್ಟೆ ತಗೊಂಡಿದ್ದೀನಿ. ಅದು ನಾನು ಹಾಕುವಾಗ ನಿಮಗೆ ತೋರಿಸ್ತೀನಿ ಯಾವ ಬಟ್ಟೆ ತಗೊಂಡಿದ್ದೀನಿ ಅಂತ.
ನಾನು
ಮುದ್ದೆ ಮತ್ತು ತರಕಾರಿ ಸಾಂಬಾರು.
ನಂದು.
ನನ್ನ ಮಗನ ನೋಡ್ಬಿಡಿ. ಅನ್ನ ಸಾಂಬಾರು ಅವನಿಗೆ, ನನಗೆ ಮುದ್ದೆ ಸಾಂಬಾರು. ಇನ್ನು
ಅಮ್ಮ, ನಂಗೆ ಮಾಡೋಡು.
ಊಟ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ರೂಮಿಗೆ ಬಂದಿದ್ದೀನಿ. ಗಂಟೆ 10 ಗಂಟೆ ಆಗಿದೆ. ನನ್ನ ಮಗ, ನಮ್ಮ ಮನೆಯವರು ಇಲ್ಲಿ ಮಲಗಿದ್ದಾರೆ. ನನ್ನ ಮಗನೂ ಮಲಗಿದ್ದಾನೆ. ಇನ್ನೇನು ನಾನು ಮಲ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Halli prapancha ಚಾನಲ್ನ ಮರೀದೆ ಫಾಲೋ ಮಾಡಿ. ಬಾಯ್.